ರಾಷ್ಟ್ರಮಟ್ಟದ ಖೇಲೋ ಇಂಡಿಯಾ ಮಹಿಳೆಯರ ವುಶು ಲೀಗ್ಗೆ ಆಯ್ಕೆಯಾದ ಬೆತ್ತಲ್ ಶಿಕ್ಷಣ ಸಂಸ್ಥೆಯ ಕ್ರೀಡಾಪಟುಗಳು. ಇತ್ತೀಚೆಗೆ ಭಾರತೀಯ ಕ್ರೀಡಾ ಪ್ರಾಧಿಕಾರ, ಯುವ ವ್ಯವಹಾರಗಳ ಕ್ರೀಡಾ ಸಚಿವಾಲಯ, ಭಾರತ ಸರ್ಕಾರ ಮತ್ತು ವುಶು ಅಸೋಸಿಯೇಷನ್ ಆಫ್ ಇಂಡಿಯಾ ಮತ್ತು ತಮಿಳುನಾಡು ಹಾಗೂ ತಮಿಳುನಾಡು ಒಲಿಂಪಿಕ್ಸ್ ಅಸೋಸಿಯೇಷನ್ ಇವರ ನೇತೃತ್ವದಲ್ಲಿ ಕೆಪಿಆರ್ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಎಎಸ್ಎಂಐಟಿಎ ಎಂಬ ಕೇಂದ್ರ ಸರ್ಕಾರದ ಮುಖ್ಯ ವಾಕ್ಯದಲ್ಲಿ ದಕ್ಷಿಣ ಭಾರತದ ಖೇಲೋ ಇಂಡಿಯಾ ಮಹಿಳೆಯ ವುಶು ಲೀಗ್ ಜನವರಿ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ಏರ್ಪಡಿಸಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದ ಕ್ರೀಡಾಪಟುಗಳಾದ ಗಂಗಾವತಿ ತಾಲೂಕಿನ ಬೆತ್ತಲ ಸಮೂಹ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು ಪ್ರತಿನಿಧಿಸಿ ಅತ್ಯುತ್ತಮ ಪ್ರದರ್ಶನವನ್ನು ತೋರಿ ರಾಷ್ಟ್ರಮಟ್ಟದ ಖೇಲೋ ಇಂಡಿಯಾ ಮಹಿಳೆಯರ ವುಶು ಲೀಗ್ಗೆ ಆಯ್ಕೆಯಾಗಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ಒಡಿಶಾ, ಪಾಂಡಿಚೇರಿ, ತೆಲಂಗಾಣ, ಲಕ್ಷದ್ವೀಪ, ಅಂಡಮಾನ್ ಮತ್ತು ನಿಕೋಬಾರ್ ಮತ್ತು ಗೋವಾ ರಾಜ್ಯಗಳ ಮಹಿಳಾ ವುಶು ಕ್ರೀಡಾಪಟುಗಳು ಭಾಗವಹಿಸಿದ್ರು. ರಾಷ್ಟ್ರಮಟ್ಟದ ಖೇಲೋ ಇಂಡಿಯಾ ಆಯ್ಕೆ ವಿಭಾಗದ ಪ್ರಕ್ರಿಯೆಯಲ್ಲಿ ಐಶ್ವರ್ಯ, ರುಚಿತಾ, ಪವಿತ್ರ ಬೇರೆ ಬೇರೆ ವಯೋಮಿತಿ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಷ್ಟ್ರಮಟ್ಟದ ಖೇಲೋ ಇಂಡಿಯಾ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದ್ದಾರೆ ಮತ್ತು ಸಂಶೋ ಐಶ್ವರ್ಯ ನಲವತ್ತೈದು ಕೆಜಿ ವಿಭಾಗದಲ್ಲಿ, ಪವಿತ್ರ ನಲವತ್ತೆಂಟು ಕೆಜಿ, ರುಚಿತಾ ಐವತ್ತೆರಡು ಕೆಜಿ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ವುಶು ಒಂದು ಸ್ಪರ್ಧಾತ್ಮಕ ಚೀನಿ ಸಮರ ಕಲೆಯಾಗಿದೆ. ಜೊತೆಗೆ ಹಾಗೂ ವೇಗದ ಆಟ ಇದು. ಕಲೆಯ ಗುರಿಯನ್ನು ಶೈಲಿಗಳ ಸಂಕಲನ ಮತ್ತು ಪ್ರಾಮಾಣಿಕವಾಗಿ ಬಿಂಬಿಸುತ್ತದೆ. ವುಶು ಕ್ರೀಡೆಯು ಸಮಕಾಲೀನ ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ವುಶು ಫೆಡರೇಷನ್ ಅಡಿಯಲ್ಲಿ ಅಂತಾರಾಷ್ಟ್ರೀಯ ಕ್ರೀಡೆಯಾಗಿದೆ. ವಿಶ್ವ ಚಾಂಪಿಯನ್ಶಿಪ್, ವುಶು ಏಷ್ಯನ್ ಗೇಮ್ಸ್, ಪೂರ್ವ ಏಷ್ಯನ್ ಯೂತ್ ಗೇಮ್ಸ್, ಆಗ್ನೇಯ ಏಷ್ಯನ್ ಗೇಮ್ಸ್ ಮತ್ತು ಕಾಂಬ್ಯಾಟ್ ಗೇಮ್ಸ್ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಹಲವಾರು ಬಹು ಕ್ರೀಡಾ ಕಾರ್ಯಕ್ರಮಗಳಲ್ಲಿ ಅಧಿಕೃತ ಕಾರ್ಯಕ್ರಮವಾಗಿದೆ. ಈ ವೇಳೆಯಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ರಾಜು ಸುಧಾಕರ್ ಅವರು ಮಾತನಾಡಿ, ದಕ್ಷಿಣ ಭಾರತದ ಮಹಿಳೆಯರ ಖೇಲೋ ಇಂಡಿಯಾ ಕ್ರೀಡಾಕೂಟದಲ್ಲಿ ಕರ್ನಾಟಕದ ಕ್ರೀಡಾಪಟುಗಳಾಗಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಬಹುಮಾನಗಳನ್ನು ಪಡೆದಿರುವುದು ತುಂಬಾ ಸಂತೋಷದ ವಿಷಯವಾಗಿದೆ ಮತ್ತು ರಾಷ್ಟ್ರಮಟ್ಟದ ಖೇಲೋ ಇಂಡಿಯಾ ಕ್ರೀಡಾಕೂಟಕ್ಕೆ ಆಯ್ಕೆಯಾದ ಕ್ರೀಡಾಪಟುಗಳಿಗೆ ಈ ಒಂದು ಸ್ವರ್ಣ ಅವಕಾಶವನ್ನು ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡುವುದರೊಂದಿಗೆ ವಿಜೇತರಾಗಿ ಎಂದು ಶುಭ ಹಾರೈಸಿದ್ದಾರೆ.
ಅದು ತೆಗೆದು ಬಿಡ್ರಿ ಸರ್.
ಯವ್ವ, ಅಲ್ಲಿ ಜಿಗಿ ಬೇಡ, ಕಾಲ್ ಮುರಿತಾವ. ಇಲ್ಲಿ ಇಲ್ಲಿ ಬರೋದು ಇಲ್ಲಿ. ಕನ್ನಡ ಬರ್ತೈತಿ? ಕನ್ನಡ ಕನ್ನಡ ಬರ್ತೈತಿ?
ಹಾ, ಕನ್ನಡ ಬರ್ತೈತೆ ಸರ್.
ಹಿಂದೆ ಹೋಯ್ತಂದ್ರೆ ಪುಷ್ ಮಾಡಿ ಸರ್. ಯಾರು ಸರ್ ಹೊರಗೆ ಹೋಗ್ತಾರೆ ವಿನ್ ಆತಾರೆ. ರೌಂಡಿಂಗ್ ಯಾರು ಸರ್ ಹೊರಗೆ ಹಾಕ್ತೀರ ಅಂದ್ರೆ ವಿನ್.
ಹೋಯ್, ಸ್ಲ್ಯಾಪ್ ಕಿಕ್ ಕೊಡಿ, ಕಾಲ್ ಕೊಡಕತ್ತಾಳಕಿ ಜಗ್ಗಿ.
ಕಿಕ್ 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 ಹೊಡಿ, ಕಿಕ್ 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 ಹೊಡಿ, kick good, kick good. Distance ಆಡು, ಕೆಳಗೆ ತಗ, ನುಗ್ಗು ನುಗ್ಗು. ಹಾ, ಎಸ್, ಹಾ, ಗುಡ್ ಗುಡ್. ಹಾ, ಕೈ ಸ್ಲ್ಯಾಪ್ ಹೊಡಿ, ಗುಡ್, ಹಂಗೆ. ಎಸ್, ಸೇಮ್ ಸೇಮ್. ಹಾ, very good, very good, very good. ಹೊಡಿ.
Jyothi Sunil.
Yes, good, yes, good.
Jyothi Sunil. Winner. Anuradha.
Thrust ಹೊಡಿ, ಥ್ರಸ್ಟ್. ಹಾ, ಎಸ್, ಗುಡ್.
Anuradha, Andhra Pradesh.
ಕಾಲಿಗೆ ಕಾಲಿಗೆ. ಎಸ್, ಗುಡ್. ಹಾ, ನುಗ್ಗು, ಹೊಡಿ ಹೊಡಿ ಹೊಡಿ, ಥ್ರಸ್ಟ್ ಹೊಡಿ, ಥ್ರಸ್ಟ್ ಹೊಡಿ ಹೊಡಿ. ಉಳಿಸ್ಬೇಡ, ಬಿಡಬೇಡ.
ಏ.
ಎಸ್, ಹಾ.
ಪಾಯಿಂಟ್ ಅದ ಸರ್ ಈ ಕಡೆ.
ಏ, ಹೊಡಿಯೋ.
Yashoda. Mariam Asad. Mariam Asad, Karnataka. Bout medalist, red side.